ಹಾಯ್ ಸ್ನೇಹಿತರೆ, ನಾನು Nanja Naik, Spardha Karnataka academy Shivamogga. Spardha Karnataka YouTube ಚಾನಲ್ಗೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, 2024ರ ಬೃಹತ್ ನೇಮಕಾತಿಗಳಲ್ಲಿ ಯಾವ್ಯಾವ ಪೋಸ್ಟ್ಗಳಿದಾವಂತ ನಿಮಗೆ ಆಲ್ರೆಡಿ ಗೊತ್ತಿದೆ. ಸ್ನೇಹಿತರೆ, KS exam ಆಗಿರ್ಬೋದು, VA village administrative officer, ಹಾಗೆ PDO, land survey, beat forester, ಅದರ ಜೊತೆಗೆ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ TETನೂ ಕೂಡ ಇರುತ್ತೆ ಪೇಪರ್ ಸೆಕೆಂಡಿಗೆ ಸಂಬಂಧಪಟ್ಟಂತೆ. ಸೊ ಇಷ್ಟು ಎಕ್ಸಾಮ್ಸಿಗೆ ರಿಲೇಟೆಡ್ ಆಗಿರುವಂತಹ ಒಂದು ಕಾನ್ಸೆಪ್ಟ್ ಯಾವುದಪ್ಪ ಅಂದರೆ ಈ ಜಿಯೋಗ್ರಫಿ ಅನ್ನುವಂಥದ್ದು ಒಂದು ಮಾಸ್ಟರ್ ಸಬ್ಜೆಕ್ಟ್ ಆಗಿರುತ್ತೆ. ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಈ ಸಬ್ಜೆಕ್ಟ್ ಇದ್ದೇ ಇರುತ್ತೆ. ಹಾಗಾಗಿ ಈ ಸಬ್ಜೆಕ್ಟ್ ರಿಲೇಟೆಡ್ ಆಗಿರುವಂತಹ ಕೆಲವೊಂದು ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ಇವತ್ತು ಅನಾಲಿಸಿಸ್ ಮಾಡ್ತಾ ಹೋಗೋಣ. ಅದಕ್ಕಿಂತ ಮುಂಚಿತವಾಗಿ ಸ್ನೇಹಿತರೆ, ಸ್ಪರ್ಧಾ ಕರ್ನಾಟಕ ಯೂಟ್ಯೂಬ್ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ ನೋಟಿಫೈ ಆಗಿ ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿರಿ. ಹಾಗೆ ಸ್ನೇಹಿತರೆ, ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ಶಿವಮೊಗ್ಗದಲ್ಲಿ ಆಫ್ಲೈನ್ ಬ್ಯಾಚಸ್ಸನ್ನು ಕೂಡ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಹೊಸ ಆಫ್ಲೈನ್ ಬ್ಯಾಚಸ್ಸು ಸ್ಟಾರ್ಟ್ ಆಗಿದ್ದಾವೆ. ಯಾರಿಗೆ ಆಫ್ಲೈನ್ ಕ್ಲಾಸಸ್ ಕೇಳಬೇಕಂತ ಇಂಟ್ರೆಸ್ಟ್ ಇರುತ್ತೋ ಇಲ್ಲಿ ಬಂದು ಅಡ್ಮಿಷನನ್ನು ತಗೋಬೋದು. ಅದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಿದ್ದರೆ 9071673831 ಅಥವಾ 9071673832 ನಂಬರಿಗೆ ಕಾಲ್ ಮಾಡಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳಿ. ಆಫ್ಲೈನ್ ಬೇಡ, ನನಗೆ ಆಗೋದಿಲ್ಲ, ಕೆಲವೊಂದು ಸಮಸ್ಯೆಗಳಿರ್ತವೆ, ಓದ್ತಾ ಇದ್ದೀನಿ ಅಥವಾ ಫ್ಯಾಮಿಲಿ ಕಮಿಟ್ಮೆಂಟ್ಗಳಿರ್ತವೆ, ಜಾಬಲ್ಲಿದ್ದೀನಿ, ಇವೆಲ್ಲ ಸಮಸ್ಯೆಗಳು ಎಲ್ರಿಗೂ ಇದ್ದೇ ಇರುತ್ತೆ. ಸೊ ಅವರಿಗೆ ಅನುಕೂಲ ಆಗಲಿ ಎನ್ನುವಂಥ ಉದ್ದೇಶದಿಂದ ನಮ್ಮ ಸ್ಪರ್ಧಾ ಕರ್ನಾಟಕ ತಂಡದ ವತಿಯಿಂದ ಆನ್ಲೈನ್ ಕ್ಲಾಸಸ್ಸನ್ನು ಕೂಡ ನಾವು ಲಾಂಚ್ ಮಾಡಿದ್ದೀವಿ. ನಮ್ಮಲ್ಲಿ ಆನ್ಲೈನ್ ಕೋರ್ಸಸ್ಗಳು ಯಾವುದೆಲ್ಲ ಕೋರ್ಸಸ್ಗಳು ನಿಮಗೆ ಅವೈಲಬಿಲಿಟಿ ಇರುತ್ತಪ್ಪ ಅಂದರೆ, ನೋಡಿ ಸ್ನೇಹಿತರೆ, PDO ಎಕ್ಸಾಮ್ನ ಆನ್ಲೈನ್ ಕ್ಲಾಸಸ್ ಲಾಂಚ್ ಆಗಿದೆ. ಆ PDO exam ಕೋರ್ಸನ್ನು ಕೂಡ ನೀವು ತಗೋಬೋದು. ಅದರ ಜೊತೆಗೆ ಲ್ಯಾಂಡ್ ಸರ್ವೆ ಪೇಪರ್ 2 ಕೂಡ ಸಿಗತ್ತೆ. ಹಾಗೆ ಈ ಲ್ಯಾಂಡ್ ಸರ್ವೆ ಕಂಪ್ಲೀಟ್ ಪ್ಯಾಕೇಜ್ ಅಂದರೆ ಪೇಪರ್ ಫಸ್ಟ್ ಮತ್ತು ಪೇಪರ್ ಸೆಕೆಂಡಿಗೆ ಸಂಬಂಧಪಟ್ಟಂತೆ ಅದು ಕೂಡ ಕಾನ್ಸೆಪ್ಟ್ ಇರುತ್ತೆ. ಹಾಗೆ beat forester 40 questions maths related ಇರುತ್ತೆ, ಅದನ್ನು ಕೂಡ ನೀವು ಪರ್ಚೇಸ್ ಮಾಡ್ಕೋಬೋದು. ಅದರ ಜೊತೆಗೆ ಗ್ರಾಮ ಆಡಳಿತ ಅಧಿಕಾರಿ VAO village administrative officer, ಇದು ಕೂಡ ನಮ್ಮಲ್ಲಿ ಆನ್ಲೈನ್ ಕ್ಲಾಸಸ್ ಸಿಗತ್ತೆ ಸ್ನೇಹಿತರೆ. ಅಥವಾ ಬೀಟ್ ಫಾರೆಸ್ಟರ್ ಹೋಲ್ ಪ್ಯಾಕೇಜ್ ಅಂದರೆ ಕಂಪ್ಲೀಟ್ ಆಗಿರುವಂಥ ಒಂದು ಪ್ಯಾಕೇಜು ಕೂಡ ನಮ್ಮ ಒಂದು ಸ್ಪರ್ಧಾ ಕರ್ನಾಟಕ ಅಕಾಡೆಮಿಯ ವತಿಯಿಂದ ಲಾಂಚ್ ಮಾಡಿದ್ದೀವಿ. ಯಾರಿಗೆ ಯಾವ ಕೋರ್ಸ್ ನೀಡಿಲ್ಲತ್ತೋ, ಅದರಲ್ಲೂ ಆನ್ಲೈನ್ ಕೋರ್ಸ್ ನೀಡಿರುತ್ತೋ, ಸೊ ಪ್ಲೇಸ್ಟೋರಿಗೆ ಹೋಗಿ ಸ್ಪರ್ಧಾ ಕರ್ನಾಟಕ ಅಂತ ಆ್ಯಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಇದರಲ್ಲಿ ಯಾವುದು ಬೇಕೋ ಅದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಕಡಿಮೆ ಬಜೆಟಲ್ಲಿ ಇಷ್ಟು ವೀಡಿಯೋನ ನಮ್ಮಲ್ಲಿ ಹೇಗಿರುತ್ತಪ್ಪ ಅಂದರೆ ರೆಕಾರ್ಡ್ ವೀಡಿಯೋ ಇರ್ತವೆ. ಆ ರೆಕಾರ್ಡ್ ಮಾಡಿ ನಿಮಗೆ ಕೊಡ್ತೀವಿ. ಅಪ್ ಟು ಎಕ್ಸಾಮ್ ಬರೋವರೆಗೂ ಕೂಡ ಇರುತ್ತೆ. ಸೊ ಆ ವಿಡಿಯೋವನ್ನು ಚಾಪ್ಟರ್ ವೈಸಲ್ಲಿ ನಾವು ಅಪ್ಲೋಡ್ ಮಾಡಿರ್ತೀವಿ. ನೀವು ಕ್ಲೀನಾಗಿ ನೋಟ್ಸ್ ಮಾಡ್ಕೋಬೋದು ಅಥವಾ ಆ ವಿಡಿಯೋನ ಒಂದಲ್ಲ 10 ಸಲನೂ ಕೂಡ ವಾಚ್ ಮಾಡ್ಬೋದು. ಹಾಗೆ ಸ್ನೇಹಿತರೆ, ಈ ವರ್ಷ ಸ್ಪರ್ಧಾ ಕರ್ನಾಟಕ ಅಕಾಡೆಮಿ ಈ ಸರ್ಕಾರ, ಕರ್ನಾಟಕ ಸರ್ಕಾರದಿಂದ ಮಾನ್ಯತೆಯನ್ನು ಕೂಡ ಪಡ್ಕೊಂಡಿದೆ. SC ST ಇಲಾಖೆಯಿಂದ ಈ ಫ್ರೀ ಕೋಚಿಂಗಿಗೆ ಯಾರು ಎಕ್ಸಾಮ್ ಬರೆದು ಸೆಲೆಕ್ಷನ್ ಆಗಿದ್ದೀರೋ ಅವರು ನಮ್ಮ ಒಂದು ಸಂಸ್ಥೆಯನ್ನು ನೀವು ಆಯ್ಕೆ ಮಾಡ್ಕೋಬೋದು. ನಮ್ಮಲ್ಲಿ ನುರಿತ ಉಪನ್ಯಾಸಕರಿಂದ ಒಂದು ನಿಮಗೆ ತರಬೇತಿಯನ್ನು ಕೊಡಲಾಗತ್ತೆ. ಸೊ ಎಲ್ಲ ರೀತಿಯ ಸವಲತ್ತುಗಳನ್ನು ನಾವು ನಿಮಗೆ ಕೊಡ್ತೀವಿ. ನೋಡಿ ಸ್ನೇಹಿತರೆ, KAS ಆಗಿರ್ಬೋದು, ಬ್ಯಾಂಕಿಂಗ್, RRB, group C ಮತ್ತು SSC, ಈ ಎಲ್ಲ ಕೋರ್ಸುಗಳಿಗೂ ಕೂಡ ನೀವು ಮೊದಲ ಆದ್ಯತೆಯನ್ನು ಸ್ಪರ್ಧಾ ಕರ್ನಾಟಕಕ್ಕೆ ಕೊಡಿ. ನಿಮಗೆ ಬೇಕಾಗಿರುವಂತಹ ಎಲ್ಲ ಸವಲತ್ತುಗಳನ್ನು ಮಾಡುವಂಥ ಒಂದು ಪ್ರಯತ್ನ ಸ್ಪರ್ಧಾ ಕರ್ನಾಟಕ ತಂಡದಾಗಿರುತ್ತೆ. ಹಾಗಾದರೆ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದ ಮೊದಲನೇ ಪ್ರಶ್ನೆ ಏನಾಗಿರುತ್ತೆ ಅದನ್ನು ನೋಡ್ತಾ ಹೋಗೋಣ ಸ್ನೇಹಿತರೆ. ನೋಡಿ, ಉತ್ತರದಲ್ಲಿ ನರ್ಮದಾ ನದಿಯ ಕಣಿವೆ ಹಾಗೂ ದಕ್ಷಿಣದಲ್ಲಿ ತಪತಿ ನದಿ ನಡುವೆ ಇದೆ. ಏನಿದೆ ಅಂತ ಪ್ರಶ್ನೆಯಲ್ಲಿ ಇರುವಂಥದ್ದು. Between the valley of Narmada river in the north and the Tapti in the south lies ಅಂತ ಕೊಟ್ಟಿದ್ದಾನೆ. ಏನಿದೆ ಇಲ್ಲಿ? ಸಾತ್ಪುರ್ ಬೆಟ್ಟಗಳು ಅಂತ ಇದೆ, ವಿಂಧ್ಯ ಶ್ರೇಣಿ, ಅರಾವಲಿ ಶ್ರೇಣಿ, ಮೇಲಿನ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾನೆ. ಇದಕ್ಕೆ ಸರಿಯಾದಂಥ ಉತ್ತರವನ್ನು ನಾವು ಆಯ್ಕೆ ಮಾಡೋದಾದರೆ, ಈ ಭಾರತದಲ್ಲಿರುವಂತಹ ಪ್ರಮುಖ ಪರ್ವತ ಶ್ರೇಣಿಗಳ ಬಗ್ಗೆ ನಮಗೆ ಒಂದು ಬೇಸಿಕ್ ನಾಲೆಡ್ಜ್ ಬೇಕಾಗತ್ತೆ ಸ್ನೇಹಿತರೆ. ಯಾವ್ಯಾವ ಮೌಂಟೇನ್ ರೇಂಜಸ್ಗಳು ಇಂಡಿಯಾದಲ್ಲಿ ಕಂಡುಬರ್ತವೆ? ಭಾರತದಲ್ಲಿರುವಂತಹ ಪ್ರಮುಖ ಪರ್ವತ ಶ್ರೇಣಿಗಳನ್ನು ನೋಡೋದಾದರೆ ಅಲ್ಲಿ ನಮಗೆ ಕ್ಲಿಯರ್ ಇರುತ್ತೆ ಯಾವ್ಯಾವ ಪರ್ವತ ಶ್ರೇಣಿಗಳು ಕಂಡುಬರ್ತವೆ, ಅದನ್ನು ನಾವು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಹೇಗೆ ನೆನಪಲ್ಲಿ ಇಟ್ಕೋಬೇಕು. ಇಲ್ಲಿ ವಿಂಧ್ಯ ಮತ್ತು ಸಾತ್ಪುರ್, ಅರಾವಲಿ ಇದೆ ಸ್ನೇಹಿತರೆ. ಈ ಭಾಗದಲ್ಲಿ ಕಂಡುಬರೋದು ಅರಾವಲಿ ಪರ್ವತ ಶ್ರೇಣಿ. ಇದು Aravalli mountain range. Aravalli mountain range ಈ ಭಾಗದಲ್ಲಿ ಇದೆಯಲ್ಲ, ಅರಾವಲಿ ಮೌಂಟೇನ್ ರೇಂಜ್ ಅನ್ನುವಂಥದ್ದು ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತೆ, ರಾಜಸ್ಥಾನದಲ್ಲಿದೆ, ಪಂಜಾಬ್ ಮತ್ತು ದೆಹಲಿ, ಹರಿಯಾಣ ಮತ್ತು ದೆಹಲಿ ಭಾಗದಲ್ಲಿ ಕಂಡುಬರುತ್ತೆ. ಹರಿಯಾಣ ಮತ್ತು ದೆಹಲಿ ಭಾಗದಲ್ಲಿ ಕಂಡುಬರುತ್ತೆ. ಅರಾವಲಿ ಬೆಟ್ಟದಲ್ಲೇ ಅತಿ ಎತ್ತರವಾದಂತಹ ಪರ್ವತ ಶಿಖರ ಯಾವುದು ಅಂತ ಕೇಳಿದರೆ ಗುರು ಶಿಖರ ಅಂತ ಕಂಡುಬರುತ್ತೆ. ಗುರು ಶಿಖರ್, ಕ್ಲಿಯರ್, ಗುರು ಶಿಖರ್. ಹಾಗೆ ಅರಾವಲಿ ಮೌಂಟೇನ್ ರೇಂಜಲ್ಲಿ ಒಂದು ಹಿಲ್ ಸ್ಟೇಷನ್ ಇದೆ, ಅದರ ಹೆಸರು ಏನಪ್ಪ ಅಂದರೆ ಮೌಂಟ್ ಅಬು. ಮೌಂಟ್ ಅಬು ಎನ್ನುವಂತಹ ಒಂದು ಗಿರಿಧಾಮನೂ ಕೂಡ ಕಂಡುಬರುತ್ತೆ. ಹಾಗೆ ಅರಾವಲಿ ಮೌಂಟೇನ್ ರೇಂಜ್ ಏನು ಇಂಪಾರ್ಟೆಂಟ್ ಅಪ್ಪ ಅಂದರೆ ಭಾರತದ ಹಳೆಯ ಪರ್ವತವಾಗಿರುತ್ತೆ. Old mountain range in India ಅಂತ ಕೇಳಿದರೆ ಅದು ಅರಾವಲಿ ಆಗಿರುತ್ತೆ. ಹಾಗಾದರೆ ಅರಾವಲಿ ಪರ್ವತ ಶ್ರೇಣಿ ಇವುಗಳ ನಡುವೆ ಕಂಡುಬರುತ್ತೆ ಅಂದರೆ ತಪ್ಪು, ಇದು ಯಾವುದು ರಾಂಗ್ ಇರುವಂಥ ಆನ್ಸರ್ ಆಗಿರುತ್ತೆ. ಹಾಗಾದರೆ ಸ್ನೇಹಿತರೆ, ನೆಕ್ಸ್ಟ್ ನೋಡಿ, ಇಲ್ಲಿ ಯಾವುದಿದೆ ಅಂತ ಕೇಳಿದಾಗ ಇಲ್ಲಿ ಹರಿಯುವಂಥ ನದಿಯನ್ನು ನೋಡ್ಕೊಳ್ಳಿ. ಇಲ್ಲಿ ನರ್ಮದಾ ನದಿ ಹರಿತಾ ಇದೆ ಈ ಭಾಗದಲ್ಲಿ, ಅದರ ಕೆಳಗಡೆ ತಾಪಿ ನದಿ ಹರಿತಾ ಇದೆ. ಎರಡು ನದಿಗಳನ್ನು ಅಬ್ಸರ್ವ್ ಮಾಡಿ, ಒಂದು ನರ್ಮದಾ, ಇದು ನರ್ಮದಾ. ನೆಕ್ಸ್ಟ್ ಇಲ್ಲಿ ಯಾವುದಿದೆ? ತಾಪಿ ನದಿ ಇದೆ. ಇಲ್ಲಿರುವಂತಹ ಮೌಂಟೇನ್ ರೇಂಜ್ ಯಾವುದಪ್ಪ ಅಂದರೆ ವಿಂಧ್ಯ ಮೌಂಟೇನ್ ರೇಂಜ್ ಆಗಿರುತ್ತೆ, ವಿಂಧ್ಯ ಪರ್ವತ ಶ್ರೇಣಿ. ಹಾಗಾದರೆ ವಿಂಧ್ಯ ಮಧ್ಯದಲ್ಲಿದೆಯಾ? ಇಲ್ಲ, ಇದು ಕೂಡ ತಪ್ಪಾಗಿರುತ್ತೆ.
ಈ ನರ್ಮದಾ ಮತ್ತು ತಾಪಿ ನದಿಗಳ ನಡುವಿನ ಒಂದು ಪರ್ವತ ಶ್ರೇಣಿ ಕಂಡುಬರುತ್ತಲ್ಲ, ಆ ಮೌಂಟೇನ್ ರೇಂಜ್ ಹೆಸರೇನಪ್ಪ ಅಂದರೆ ಸಾತ್ಪುರ್ ಬೆಟ್ಟಗಳಾಗಿರುತ್ತೆ. ಸಾತ್ಪುರ್ ಮೌಂಟೇನ್ ರೇಂಜ್. ದಕ್ಷಿಣದಲ್ಲಿ ನೋಡಿ, ನರ್ಮದಾ ನದಿಯ ಕಣಿವೆ, ಉತ್ತರದಲ್ಲಿ ನರ್ಮದಾ ನದಿ ಕಣಿವೆ ಇದೆ, ನಾರ್ತಲ್ಲಿ ನರ್ಮದಾ ನದಿ ವ್ಯಾಲಿ ಇದೆ, ಹಾಗೆ ಸೌತಲ್ಲಿ ಯಾವುದಿದೆ? ತಾಪಿ ರಿವರ್ ವ್ಯಾಲಿ ಇದೆ. ಇದು ನರ್ಮದಾ ವ್ಯಾಲಿ, ಇದು ತಾಪಿ ವ್ಯಾಲಿ. ಇನ್ ಬಿಟ್ವೀನಲ್ಲಿರುವಂತಹ ಮೌಂಟೇನ್ ಹೆಸರು ಏನಪ್ಪ ಅಂತ ಕೇಳಿದರೆ ಅದು ಸಾತ್ಪುರ್ ಬೆಟ್ಟಗಳಾಗಿರ್ತವೆ. ಹಾಗಾಗಿ ಮೊದಲನೇ ಪ್ರಶ್ನೆಗೆ ಸರಿ ಉತ್ತರ ಯಾವುದಪ್ಪ ಅಂದರೆ ಸಾತ್ಪುರ್ ಬೆಟ್ಟಗಳು. ಕ್ಲಿಯರಾ? ಸೊ ನೋಡಿ, ಈ ಸಾತ್ಪುರ್ ಬೆಟ್ಟದಲ್ಲಿ ಅತಿ ಎತ್ತರವಾದ ಪೀಕ್ ಯಾವುದಪ್ಪ ಅಂದರೆ ಧೂಪಗಾರ್ ಅಂತ. Dhupgarh highest peak in Satpur mountain range. Vindhya ಪರ್ವತ ಶ್ರೇಣಿಯ ಅತಿ ಎತ್ತರವಾದ ಶಿಖರ ಯಾವುದಪ್ಪ ಅಂದರೆ ಅಮರಕಂಟಕ್. ಅಮರಕಂಟಕ್ ಇದು ವಿಂಧ್ಯ ಪರ್ವತ ಶ್ರೇಣಿಯ highest peak. Aravalli highest peak ಯಾವುದು? ಗುರು ಶಿಖರ್ ಅಂತ ಕಂಡುಬರುತ್ತೆ. ಇದಿಷ್ಟು ಕಾನ್ಸೆಪ್ಟನ್ನು ಈ ಒಂದು ಪ್ರಶ್ನೆಯ ಬಗ್ಗೆ ನಾವು ಅರ್ಥ ಮಾಡ್ಕೋಬೇಕಾಗತ್ತೆ. ಹಾಗಾದರೆ ಸ್ನೇಹಿತರೆ, ಎರಡನೇ ಪ್ರಶ್ನೆಗೆ ಹೋಗೋಣ. ನೋಡಿ, ಭಾರತದ ಪರ್ಯಾಯ ದ್ವೀಪದ ವಲಯ ಯಾವ ಮಣ್ಣಿನ ಪ್ರಕಾರಕ್ಕೆ ಸೇರಿದೆ ಅಂತ ಇದೆ. ನೋಡಿ, the zonal soil type of peninsular India belongs to ಅಂತ ಕೊಟ್ಟಿದ್ದಾನೆ. ಇಲ್ಲಿ ಆಪ್ಷನ್ನಲ್ಲಿ ನೋಡಿ, ಕೆಂಪು ಮಣ್ಣಿದೆ, ಹಳದಿ ಇದೆ, ಕಪ್ಪು ಮಣ್ಣು ಮತ್ತು ಹಳೆಯ ಮೆಕ್ಕಲು ಮಣ್ಣು ಅಂತ ಕಂಡುಬರುತ್ತೆ. ಸರಿಯಾದಂಥ ಉತ್ತರ ಯಾವುದು ಅಂತ ಕೇಳಿದರೆ ಇಲ್ಲಿ ಕಂಡುಬರುವಂಥ ಕೆಂಪು ಮಣ್ಣಿನ ಪ್ರದೇಶ ಹೆಚ್ಚಾಗಿ ಕಂಡುಬರುತ್ತೆ. ಭಾರತದ ಪರ್ಯಾಯ ಪ್ರಸ್ಥಭೂಮಿ ಅಂತ ನೋಡಿದಾಗ ಎಷ್ಟು ಏರಿಯಾ ಕಂಡುಬರುತ್ತೆ? ಇದೇ ಭಾರತದ ಪರ್ಯಾಯ ಪ್ರಸ್ಥಭೂಮಿ, ಇಂಡಿಯನ್ ಪೆನಿನ್ಸುಲರ್ ಆಗಿರುತ್ತೆ. ಈ ಭಾರತದ ಪರ್ಯಾಯ ಪ್ರಸ್ಥಭೂಮಿಯ ಇಷ್ಟು ಭಾಗದಲ್ಲಿ ಮಾತ್ರ ಯಾವ ಮಣ್ಣು ಕಂಡುಬರುತ್ತೆ ಅಂತ ಕೇಳಿದರೆ ಇಲ್ಲಿ ಕಪ್ಪು ಮಣ್ಣು ಕಂಡುಬರುತ್ತೆ. ಯಾವ ಸಾಯಿಲ್ ಇದೆ ಇಲ್ಲಿ? ಬ್ಲಾಕ್ ಸಾಯಿಲ್ ಕಂಡುಬರುತ್ತೆ. ಇನ್ನು ಉಳಿದಂತಹ ಇಷ್ಟು ಏರಿಯಾಗಳಲ್ಲಿ ಕಂಡುಬರುವಂತಹ ಮಣ್ಣು ಯಾವುದು ಅಂತ ಕೇಳಿದರೆ ಅದೇ ಕೆಂಪು ಮಣ್ಣು ಆಗಿರುತ್ತೆ. ಹಾಗಾದರೆ ಪೆನಿನ್ಸುಲರಲ್ಲಿರುವಂತಹ ಸಾಯಿಲ್ ಯಾವುದು ಅಂತ ಕೇಳಿದರೆ ಅದಕ್ಕೆ ಸರಿಯಾದಂಥ ಉತ್ತರ ಯಾವುದು? ಕೆಂಪು ಮಣ್ಣು. ಸೊ ಹಳದಿ ಮಣ್ಣು ಅನ್ನುವಂಥದ್ದು ಒಂದು ಕೆಂಪು ಮಣ್ಣಿನ ಪ್ರದೇಶದಲ್ಲಿ ಕಂಡುಬರುವಂಥದ್ದು. ಎಲ್ಲಿ ಯಾವ ಸಾಯಿಲು ರೆಡ್ ಸಾಯಿಲ್ ಇರುತ್ತೋ ಆ ಸಾಯಿಲ್ ಏರಿಯಾದಲ್ಲಿ ಕಂಡುಬರುವಂಥದ್ದು ಯೆಲ್ಲೋ ಸಾಯಿಲು ಕೂಡ ಕಂಡುಬರುತ್ತೆ. ಈ ಭಾಗ ಇನ್ನೇನು ನಿಮಗೆ ಕ್ಲಿಯರ್ ಇದೆ, ಕಪ್ಪು ಮಣ್ಣಿನ ಪ್ರದೇಶವನ್ನು ಇಲ್ಲಿ ನೋಡ್ತೀವಿ. ಸ್ನೇಹಿತರೆ, ಭಾರತದಲ್ಲಿ ಕೆಂಪು ಮಣ್ಣು ಅತಿ ಹೆಚ್ಚು ಕಂಡುಬರುವಂತಹ ರಾಜ್ಯ ಯಾವುದಪ್ಪ ಅಂದರೆ ತಮಿಳುನಾಡು. ಭಾರತದಲ್ಲಿ ಅತಿ ಹೆಚ್ಚು ಕೆಂಪು ಮಣ್ಣು ಕಂಡುಬರೋದು ತಮಿಳುನಾಡಿನಲ್ಲಿ. ಹಾಗಾದರೆ ಭಾರತದಲ್ಲಿ ಅತಿ ಹೆಚ್ಚು ಕಪ್ಪು ಮಣ್ಣು ಕಂಡುಬರುವಂತಹ ಪ್ರದೇಶ ಯಾವುದು ಅಂತ ಕೇಳಿದರೆ ಮಹಾರಾಷ್ಟ್ರ ಭಾಗದಲ್ಲಿ ಕಂಡುಬರುತ್ತೆ. ಮಹಾರಾಷ್ಟ್ರ ಮತ್ತು ಗುಜರಾತ್ ರಾಜ್ಯದ ಭಾಗದಲ್ಲಿ ನೋಡ್ಬೋದು. ಹಾಗೆ ಸ್ನೇಹಿತರೆ, ಹಳೆಯ ಮೆಕ್ಕಲು ಮಣ್ಣು ಅಂತ ಕೇಳಿದರೆ ಈ ಉತ್ತರ ಪ್ರದೇಶ ಭಾಗದಲ್ಲಿ ಹೆಚ್ಚು ಕಂಡುಬರುತ್ತೆ. ಯಾವ ಸ್ಟೇಟು? UP ಭಾಗದಲ್ಲಿ ಕಂಡುಬರೋದನ್ನು ನೋಡ್ತೀವಿ. ಇದು ಸಾಯಿಲ್ ರಿಲೇಟೆಡ್ ಆದಂತಹ ಒಂದು ಕ್ವಶನ್ ಆಗಿರುತ್ತೆ. ಇದಕ್ಕೆ ನಾವು ಸರಿಯಾದಂಥ ಉತ್ತರ ಅಂತ ಕೇಳಿದರೆ ಯಾವುದು? ಕೆಂಪು ಮಣ್ಣನ್ನು ಆನ್ಸರ್ ಮಾಡಬೇಕು. ನೆಕ್ಸ್ಟ್ ಹೋಗೋಣ ಸ್ನೇಹಿತರೆ, ಮೂರನೇ ಪ್ರಶ್ನೆಗೆ.
ನೋಡಿ, ಭಾರತದ ಪರ್ಯಾಯ ದ್ವೀಪದ ಪಶ್ಚಿಮಕ್ಕೆ ಹರಿಯುವ ಎಲ್ಲ ನದಿಗಳಲ್ಲಿ ಅತಿ ದೊಡ್ಡ ನದಿ ಯಾವುದು ಅಂತ ಕೇಳಿದ್ದಾನೆ. The largest river of all western flowing rivers of the peninsular India is ಅಂತ ಕೊಟ್ಟಿದ್ದಾನೆ. ನಾಲ್ಕು ಆಪ್ಷನನ್ನು ನೋಡಿ. ತಪತಿ ನದಿ ಇದೆ, ಕಾವೇರಿ ಇದೆ, ಕೃಷ್ಣ ಇದೆ, ನರ್ಮದಾ ನದಿ ಇದೆ. ಸ್ನೇಹಿತರೆ, ಈ ನಾಲ್ಕು ಪ್ರಶ್ನೆ ಆಪ್ಷನಲ್ಲಿ ಸರಿ ಉತ್ತರ ಯಾವುದು ಅಂತ ಕೇಳಿದರೆ ಇದಕ್ಕೆ ಸರಿ ಉತ್ತರ ಯಾವುದಪ್ಪ ಅಂದರೆ ನರ್ಮದಾ ನದಿ ಅನ್ನುವಂಥದ್ದು. ನೋಡಿ, ಭಾರತದಲ್ಲಿ ಹರಿತಾ ಇರುವಂತಹ ನದಿಗಳಲ್ಲಿ ನರ್ಮದಾ ನದಿ ಇಂಪಾರ್ಟೆಂಟ್ ಆಗಿ ಯಾಕೆ ಅಂತ ನೋಡೋದಾದರೆ ಈ ಪ್ರಶ್ನೆಗೆ ನರ್ಮದಾ ನದಿ ಸರಿಯಾದಂಥ ಉತ್ತರವಾಗಿರುತ್ತೆ. ಕ್ಲಿಯರ್? ಹೇಗೆ ನರ್ಮದಾ ನದಿ ಸರಿ ಉತ್ತರವಾಗತ್ತೆ? ಇಲ್ಲಿ ನಾಲ್ಕು ನದಿಗಳ ಹೆಸರನ್ನು ಕೊಟ್ಟಿದ್ದಾನೆ. ಇಲ್ಲಿ ಹರಿತಾ ಇರುವಂತಹ ನದಿ ಯಾವುದಪ್ಪ ಅಂದರೆ ನರ್ಮದಾ ನದಿ ಇಲ್ಲಿ ಹರಿತಾ ಇದೆ. ನೆಕ್ಸ್ಟ್ ಅದರ ಕೆಳಗಡೆ ಹರಿತಾ ಇರುವಂಥ ನದಿ ಯಾವುದು? ತಾಪಿ ನದಿ. ಡೈರೆಕ್ಷನ್ ನೋಡ್ಕೊಟ್ರಿ, ಇದು ಈ ನದಿಗಳ ಡೈರೆಕ್ಷನ್. ನೆಕ್ಸ್ಟ್ ಯಾವ ನದಿ ಹರಿಯತ್ತಪ್ಪ ಅಂದರೆ ಕೃಷ್ಣಾ ನದಿ ಹರಿತಾ ಇದೆ, ಇದು ಡೈರೆಕ್ಷನ್ ಕೃಷ್ಣ. ನೆಕ್ಸ್ಟ್ ಯಾವ ನದಿ ಇದೆ? ಕಾವೇರಿ, ಇದು ಡೈರೆಕ್ಷನ್. ಇವೆರಡೂ ಕೂಡ ಯಾವ ಕಡೆ ಹರಿತಾ ಇರುವಂಥದ್ದು? ಪಶ್ಚಿಮಕ್ಕೆ ಹರಿಯುವಂತಹ ನದಿಗಳಾಗಿರ್ತಾವೆ. ಪಶ್ಚಿಮಕ್ಕೆ ಹರಿಯುವ ನದಿಗಳು ವೆಸ್ಟ್ ಫ್ಲೋಯಿಂಗ್ ರಿವರ್ ಸಿಸ್ಟಮ್ ಅಲ್ಲಿ ನೋಡ್ತೀವಿ. ಇವೆರಡು ಕೂಡ ಯಾವುದು? ಈಸ್ಟ್ ಫ್ಲೋಯಿಂಗ್ ರಿವರ್ ಸಿಸ್ಟಮ್ ಆಗಿರುತ್ತೆ, ಪೂರ್ವಕ್ಕೆ ಹರಿಯುವಂತಹ ನದಿಗಳು. ಈಗ ಅವ್ರು ಕೇಳಿರೋದೇನು? ಭಾರತದ ಪರ್ಯಾಯ ದ್ವೀಪದ ಪಶ್ಚಿಮಕ್ಕೆ ಹರಿಯುವಂಥ ಎಲ್ಲ ನದಿಗಳಲ್ಲಿ ಅತಿ ದೊಡ್ಡ ನದಿ ಯಾವುದು? ಈಗ ಪಶ್ಚಿಮಕ್ಕೆ ಹರಿತಾ ಇರುವಂಥದ್ದು ಎರಡೇ ನದಿ ಆಗಿರೋದ್ರಿಂದ ನಾವು ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಕಾವೇರಿ ಮತ್ತು ಕೃಷ್ಣ ಅಳತೆ ನಮಗೆ ಬೇಕಾಗಲ್ಲ. ಮುಖ್ಯವಾಗಿ ಬೇಕಾಗಿರೋದು ಯಾವುದು? ತಾಪಿ ಮತ್ತು ನರ್ಮದಾ ನದಿ ನಮಗೆ ಮುಖ್ಯವಾಗಿ ಬೇಕಾಗತ್ತೆ. ನರ್ಮದಾ ನದಿ ಒಟ್ಟು ಉದ್ದ ಎಷ್ಟಪ್ಪ ಅಂದರೆ 1312 ಕಿಲೋಮೀಟರಷ್ಟು ಉದ್ದ ಹರಿಯುತ್ತೆ ರಿವರ್ ನರ್ಮದಾ. ಎಷ್ಟು? 1312 ಕಿಲೋಮೀಟರಷ್ಟು ಉದ್ದ ಹರಿಯುತ್ತೆ. ತಾಪಿ ನದಿ 724 ಕಿಲೋಮೀಟರಷ್ಟು ಉದ್ದ ಹರಿಯುತ್ತೆ, 724 ಕಿಲೋಮೀಟರ್. ಇಲ್ಲಿಗೆ ನಿಮಗೆ ಅರ್ಥ ಆಗಿದೆ ಅಂತ ಅಂತೀನಿ. ಸರಿಯಾದಂಥ ಉತ್ತರ ಯಾವುದಾಯ್ತು ಹಾಗಾದರೆ ಇಲ್ಲಿ? ನರ್ಮದಾ ನದಿ ಅನ್ನೋದು ಸರಿಯಾದಂಥ ಉತ್ತರ. ಈ ನರ್ಮದಾ ನದಿ ಇದೆಯಲ್ಲ, ಭಾರತದಲ್ಲಿ ಪಶ್ಚಿಮಕ್ಕೆ ಹರಿಯುವಂತಹ ಅತಿ ಉದ್ದವಾದಂತಹ ನದಿ. ಕ್ಲಿಯರಾ? ವೆಸ್ಟ್ ಫ್ಲೋಯಿಂಗ್ ರಿವರ್ಸಲ್ಲಿ ಲಾಂಗೆಸ್ಟ್ ರಿವರ್ ಯಾವುದಪ್ಪ ಅಂದರೆ ನರ್ಮದಾ. ಸೆಕೆಂಡ್ ಲಾಂಗೆಸ್ಟ್ ರಿವರ್ ಯಾವುದು ಅಂತ ಕೇಳಿದರೆ ಅದು ತಪತಿ ಆಗಿರುತ್ತೆ. ಎರಡನೇ ಅತಿ ಉದ್ದ ನದಿ ತಪತಿ ಆಗಿರುತ್ತೆ. ಕಾವೇರಿ ನದಿಯ ಒಟ್ಟು ಉದ್ದ ಎಷ್ಟಪ್ಪ ಅಂದರೆ 805 ಕಿಲೋಮೀಟರ್ ಅಷ್ಟು ಉದ್ದ ಹರಿಯುತ್ತೆ. ಇದು ಎಕ್ಸಾಮಲ್ಲಿ ಬಂದಿರುವಂಥ ಪ್ರಶ್ನೆ. ಕೃಷ್ಣಾ ನದಿಯ ಒಟ್ಟು ಉದ್ದ ಎಷ್ಟಪ್ಪ ಅಂದರೆ 1400 ಕಿಲೋಮೀಟರ್ ಅಷ್ಟು ಉದ್ದ ಹರಿಯುತ್ತೆ ರಿವರ್ ಕೃಷ್ಣ. ನೋಡಿ, ಇಷ್ಟು ಲೆಂತ್ ಬಗ್ಗೆ ನಮಗೆ ಒಂದು ಐಡಿಯಾ ಇತ್ತಂದರೆ ಎಕ್ಸಾಮಲ್ಲಿ ಏನೇ ಪ್ರಶ್ನೆ ಬಂದರೂ ಕೂಡ ಗೊತ್ತಿರಬೇಕು. ಫಸ್ಟ್ ಆಫ್ ಆಲ್ ನಮಗೆ ಗೊತ್ತಾಗಬೇಕಾಗಿರೋ ವಿಷಯ ಏನಪ್ಪ ಅಂದರೆ ವೆಸ್ಟ್ ಯಾವುದು, ಈಸ್ಟ್ ಯಾವುದು, ಅದು ನಮಗೆ ಗೊತ್ತಿದ್ದರೆ ಇಂಥ ಪ್ರಶ್ನೆಗಳು ಕೊಟ್ಟಾಗ ಈಸಿಯಾಗಿ ನಾವು ಆನ್ಸರ್ ಮಾಡ್ಬೋದು. ನೆಕ್ಸ್ಟು ನಾಲ್ಕನೇ ಪ್ರಶ್ನೆಗೆ ಹೋಗೋಣ ಸ್ನೇಹಿತರೆ.
ಭಾರತೀಯ ಉಪಖಂಡದ ಮೂರು ಪ್ರಮುಖ ನದಿಗಳು ಗ್ರೇಟ್ ಹಿಮಾಲಯದ ಮಾನಸ ಸರೋವರದ ಬಳಿ ತಮ್ಮ ಮೂಲವನ್ನು ಹೊಂದಿದೆ. ಅಂದರೆ ಅರ್ಥ ಮಾಡ್ಕೊಳ್ಳಿ, ಗ್ರೇಟ್ ಹಿಮಾಲಯದಲ್ಲಿರುವಂತಹ ಮಾನಸ ಸರೋವರದ ಬಳಿ ಹುಟ್ಟುವಂಥ ನದಿಗಳು ಯಾವುದು? ಮೂರು ನದಿಗಳು ಹುಟ್ಟುತ್ತವೆ. ಆ ನದಿಗಳ ಹೆಸರನ್ನು ಇಲ್ಲಿ ಕೇಳಿರೋದು. ಸರಿ, ಆ ನದಿಗಳಲ್ಲಿ ಈ ಕೈಲಾಸ ಪರ್ವತ ಮಾನಸ ಸರೋವರದ ಭಾಗದಲ್ಲಿ ಹುಟ್ಟತಲ ನದಿಗಳು ಯಾವುದಿರ್ಬೋದು? ಲೊಕೇಶನ್ ನೋಡ್ಕೊಬಿಡಿ, ಯಾವ ಭಾಗದಲ್ಲಿ ಯಾವ ನದಿ ಹುಟ್ಟತ್ತೆ. ಈ ಭಾಗನೇ ಇರೋದೇ ಕೈಲಾಸ ಪರ್ವತ ಮತ್ತು ಮಾನಸ ಸರೋವರ. ಇಲ್ಲಿ ಲೇಕ್ ಇದೆ, ಮಾನಸ್ ಲೇಕ್. ಇಲ್ಲಿ ಹುಟ್ಟಿ ಹರಿಯುವಂತಹ ನದಿ ಯಾವುದಪ್ಪ ಅಂದರೆ ಫಸ್ಟ್ ರಿವರ್ ನೋಡಿ, ಈ ಕಡೆ ಹರ್ಕೊಂಡು ಹೋಗಿ, ಈ ಕಡೆ ಹರ್ಕೊಂಡು ಹೋಗಿ ಈ ಪಾಯಿಂಟಲ್ಲಿ ಬಂದು ಸೇರುತ್ತೆ. ಈ ರಿವರ್ ನೇಮ್ ಏನಪ್ಪ ಅಂದರೆ ರಿವರ್ ಇಂಡಸ್, ಸಿಂಧು ನದಿ ಆಗಿರುತ್ತೆ ಒಂದು. ನೆಕ್ಸ್ಟ್ ನೋಡಿ ಸ್ನೇಹಿತರೆ, ಈ ಭಾಗದಲ್ಲೇ ಹರಿದು ಇಲ್ಲಿಂದ ಹರ್ಕೊಂಡೋಗಿ ಪಾಕಿಸ್ತಾನದಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ. ಈ ನದಿ ಹೆಸರೇನಪ್ಪ ಅಂದರೆ ಸೆಟ್ಲೇಜ್, ಸೆಟ್ಲೇಜ್ ನದಿ. ನೆಕ್ಸ್ಟ್ ಇದೇ ಭಾಗದಲ್ಲಿ ಹುಟ್ಟಿ ಹರ್ಕೊಂಡು ಹೋಗಿ ಲಾಸ್ಟಿಗೆ ಇಲ್ಲಿ ಬಂದು ಗಂಗಾ ನದಿಯನ್ನು ಸೇರ್ಕೊಳ್ಳುತ್ತೆ. ಆ ನದಿ ಹೆಸರೇನಪ್ಪ ಅಂದರೆ ರಿವರ್ ಬ್ರಹ್ಮಪುತ್ರ. ಯಾವ ರಿವರು? ಬ್ರಹ್ಮಪುತ್ರ. ಈಗ ನೀವೇ ಆನ್ಸರ್ ಮಾಡಿಬಿಡ್ತೀರಲ್ಲ, ಯಾವ ನದಿಗಳು ಹಿಮಾಲಯ ಭಾಗದಲ್ಲಿ ಹುಟ್ಟಿ ಮಾನಸ ಸರೋವರದ ಬಳಿ ಹುಟ್ಟಿ ಅದರ ಮೂಲವನ್ನು ಹೊಂದಿದೆ ಅಂತ ಕೇಳಿದಾಗ, ಅದರ ಸೋರ್ಸನ್ನು ನೋಡಿದಾಗ ಯಾವ ನದಿಗಳು? ಇಂಡಸ್ ಇರಬೇಕು, ಸೆಟ್ಲೇಜ್ ಇರಬೇಕು, ಬ್ರಹ್ಮಪುತ್ರ ನದಿ ಇರಬೇಕು. ಆಪ್ಷನ್ ನೋಡಿ, ಬ್ರಹ್ಮಪುತ್ರ ನದಿ ಎಲ್ಲಿದೆ? ಇಲ್ಲಿ ನೋಡಿ ಸಿಂಧೂ ನದಿ ಇದೆ, ಸೆಟ್ಲೇಜ್ ಇದೆ, ಆದರೆ ಝೀಲಮ್ ಅಲ್ಲ, ತಪ್ಪು ಆನ್ಸರ್. ಬ್ರಹ್ಮಪುತ್ರ ನದಿ ಇದೆ, ಸೆಟ್ಲೇಜ್ ಇದೆ, ಯಮುನಾ ಇದೆ, ಯಮುನಾ ತಪ್ಪಾಗಿರತ್ತೆ. ಬ್ರಹ್ಮಪುತ್ರ ಇದೆ, ಸಿಂಧು ಇದೆ, ಸಟ್ಲೇಜ್ ನದಿ ಇದೆ, ಇದು ಸರಿಯಾದಂತಹ ಉತ್ತರವಾಗಿರತ್ತೆ. ಇಲ್ಲಿ ಝೇಲಂ ಮತ್ತೆ ಬಂತು, ಇದು ತಪ್ಪು ಉತ್ತರ. ಯಮುನಾನು ಕೂಡ ತಪ್ಪು ಉತ್ತರವಾಗಿರುತ್ತೆ. ರೈಟ್, ಸರಿಯಾದಂಥ ಉತ್ತರ ಎಷ್ಟನೇದು? ಸಿ ಆಪ್ಷನ್ ಅನ್ನೋದು ಇದಕ್ಕೆ ರೈಟ್ ಆನ್ಸರ್ ಆಗಿರುತ್ತೆ. ಬ್ರಹ್ಮಪುತ್ರ, ಸಿಂಧು ಮತ್ತು ಸೆಟ್ಲೇಜ್ ನದಿಗಳು ಈ ಭಾಗದಲ್ಲಿ ಹುಟ್ಕೊಳ್ತವೆ. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ವಾಯುವ್ಯ ರೈಲ್ವೆ ಪ್ರಧಾನ ಕಚೇರಿಯು ಎಲ್ಲಿ ನೆಲೆಗೊಂಡಿದೆ? Headquarter of North Western Railway ಯಾವುದೋ? North Western Railway headquarter ಎಲ್ಲಿದೆ ಅಂತ ಕೇಳಿರುವಂಥದ್ದು. ಭೋಪಾಲ್, ಗ್ವಾಲಿಯರ್, ಉದಯ್ಪುರ್ ಇವೆಲ್ಲೂ ಕೂಡ ಹೆಡ್ ಕ್ವಾರ್ಟರೇ ಇಲ್ಲ. ಕ್ಲಿಯರಾ? ಹಾಗಾದರೆ ಎಲ್ಲಿರುವಂಥದ್ದು? ಜೈಪುರ. ಭಾರತದ ವಾಯುವ್ಯ ರೈಲ್ವೆ ವಲಯ ಕಂಡುಬರೋದು ಜೈಪುರ. ಜೈಪುರ ಎಲ್ಲಿರುವಂಥದ್ದು? ರಾಜಸ್ಥಾನದಲ್ಲಿ ಕಂಡುಬರುತ್ತೆ. ರಾಜಸ್ಥಾನದ ಜೈಪುರದಲ್ಲಿ ಭಾರತದ ವಾಯುವ್ಯ ರೈಲ್ವೆ ವಲಯ ಕಂಡುಬರುತ್ತೆ. ಹಾಗಾದರೆ ಭಾರತದಲ್ಲಿ ಎಷ್ಟು ರೈಲ್ವೆ ವಲಯಗಳಿದ್ದಾವೆ? 18 ರೈಲ್ವೆ ವಲಯಗಳು, 18 ರೈಲ್ವೆ ಝೋನ್ಸ್ ಇದ್ದಾವೆ. ಅದರಲ್ಲಿ ಜೈಪುರ ಕೂಡ ಒಂದಾಗಿರುತ್ತೆ. ಕರ್ನಾಟಕದಲ್ಲಿ ಎಷ್ಟು ರೈಲ್ವೆ ವಲಯ ಇದೆ ಅಂದರೆ ಒಂದು ರೈಲ್ವೆ ವಲಯ ಇದೆ. ಅದು ಯಾವುದು ಅಂತ ಕೇಳಿದರೆ ಸೌತ್ ವೆಸ್ಟ್ ರೈಲ್ವೆ ಝೋನ್ ಆಗಿರುತ್ತೆ. ಅಂದರೆ ಕರ್ನಾಟಕದಲ್ಲಿ ಕಂಡುಬರುವಂಥದ್ದು ನೈಋತ್ಯ ರೈಲ್ವೆ ವಲಯವಾಗಿರುತ್ತೆ. ನೈಋತ್ಯ ರೈಲ್ವೆ ವಲಯ ಅಂತ ಕರಿತೀವಿ. ಸೌತ್ ವೆಸ್ಟ್ ರೈಲ್ವೆ ಝೋನ್ ಕರ್ನಾಟಕದಲ್ಲಿ ಇರುವಂಥದ್ದು. ಸೊ ಇದು ಐದನೇ ಪ್ರಶ್ನೆಗೆ ಸರಿ ಉತ್ತರ. ಆರನೇ ಪ್ರಶ್ನೆಗೆ ಹೋಗೋಣ. ರಿಲಯನ್ಸ್ ಪೆಟ್ರೋಲಿಯಂ ಲಿಮಿಟೆಡ್ ಸ್ಥಾಪಿಸಿದ ಏಕೈಕ ಖಾಸಗಿ ವಲಯದ ಸಂಸ್ಕರಣಾಗಾರ ಯಾವುದು ಅಂತ ಕೇಳಿದ್ದಾನೆ. ಪ್ರೈವೇಟ್ ಸೆಕ್ಟಾರಲ್ಲಿರುವಂತಹ ರಿಫೈನರಿ ಸ್ಟೇಟ್ ಯಾವುದು ಅಂತ ಕೇಳಿರುವಂಥದ್ದು. ಗುವಾಹಟಿ ಅಂತ ಇದೆ, ಜಾಮ್ನಗರ್ ಅಂತ ಇದೆ, ಮುಂಬೈ ಇದೆ, ಜೈಪುರ್ ಏನು ಚೆನ್ನೈ ಅಂತ ಇದೆ. ಇದಕ್ಕೆ ಸರಿಯಾದಂಥ ಉತ್ತರ ಯಾವುದು? ಗುಜರಾತ್ನ ಜಾಮ್ನಗರ ಅನ್ನುವಂಥದ್ದು ಸರಿಯಾಗಿರೋದು. ಯಾವ ಸ್ಟೇಟಲ್ಲಿದೆ ಇದು? ಗುಜರಾತ್ ರಾಜ್ಯದಲ್ಲಿ ಕಂಡುಬರುತ್ತೆ ಜಾಮ್ನಗರ ಎನ್ನುವಂಥದ್ದು. ಇಲ್ಲಿ ರಿಲಯನ್ಸ್ನವರ ಪೆಟ್ರೋಲಿಯಮನ್ನು ಶುದ್ಧೀಕರಣ ಘಟಕವನ್ನು ಅಥವಾ ಸಂಸ್ಕರಣ ಘಟಕವನ್ನು ಹೊಂದಿರೋದನ್ನು ನೋಡ್ತೀವಿ. ಭಾರತದಲ್ಲಿ ಕೇಸರಿ ಉತ್ಪಾದಿಸುವ ಏಕೈಕ ರಾಜ್ಯ ಯಾವುದು? ನೋಡಿ, ಇಲ್ಲಿ ಎಲ್ಲವೂ ಕೂಡ ಹಿಮಾಲಯ ಭಾಗದಲ್ಲಿ ಕಂಡುಬರುವಂತಹ ರಾಜ್ಯಗಳಾಗಿರ್ತವೆ. ಮೇಘಾಲಯವಾಗಿರ್ಬೋದು, ಅಸ್ಸಾಂ ಆಗಿರ್ಬೋದು, ಹಿಮಾಚಲ್ ಆಗಿರ್ಬೋದು, ಜಮ್ಮು ಕಾಶ್ಮೀರ ಆಗಿರ್ಬೋದು. ಆದರೆ ಭಾರತದಲ್ಲಿ ಕೇಸರಿ ಉತ್ಪಾದಿಸುವಂತಹ ರಾಜ್ಯ ಅಂತ ಕೇಳಿದರೆ ಸರಿ ಉತ್ತರ ಯಾವುದು? ಜಮ್ಮು ಕಾಶ್ಮೀರ್. ಆ ಜಮ್ಮು ಕಾಶ್ಮೀರದಲ್ಲಿ ಮೌಂಟೇನ್ ಸಾಯಿಲ್ ಹೆಚ್ಚಾಗಿ ಕಂಡುಬರುತ್ತೆ, ಪರ್ವತದ ಮಣ್ಣು ಕಂಡುಬರುತ್ತೆ, ಹೈ ಫರ್ಟಿಲಿಟಿ ಆಗಿರುತ್ತೆ, ಹೆಚ್ಚು ಫಲವತ್ತತೆಯಿಂದ ಕೂಡಿರುವಂತಹ ಮಣ್ಣಾಗಿರುತ್ತೆ. ಆ ಮಣ್ಣಿನಲ್ಲಿ ಬೆಳೆಯುವಂತಹ ಪ್ರಮುಖ ಬೆಳೆ ಯಾವುದಪ್ಪ ಅಂದರೆ ಕೇಸರಿ ಆಗಿರುತ್ತೆ. ಹಾಗಾದರೆ ಕೇಸರಿ ಅಂತ ಕೇಳಿದರೆ ಯಾವ ಸ್ಟೇಟನ್ನು ಆನ್ಸರ್ ಮಾಡ್ಬೇಕು ನಾವು? ಕ್ಲಿಯರ್, ಜಮ್ಮು ಕಾಶ್ಮೀರ್. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ವಿಲಾಂದ್ರ ಸರೋವರ ಪ್ರದೇಶವು ಯುನೆಸ್ಕೋ ಪಾರಂಪರ್ಯ ತಾಣವಾಗಿದೆ. ಈ ಸರೋವರ ಯಾವ ರಾಷ್ಟ್ರದಲ್ಲಿದೆ? ಯುನೆಸ್ಕೋ ಲಿಸ್ಟಲ್ಲಿರುವಂತಹ ಒಂದು ಲೇಕ್ ಯಾವುದು? ವಿಲಾಂದ್ರ ಲೇಕ್ ಅಂತ ಕಂಡುಬರುತ್ತೆ. ಆ ಲೇಕ್ ಎಲ್ಲಿದೆ ಅಂತ ಕೇಳಿದರೆ ಅದು ಆಸ್ಟ್ರೇಲಿಯಾ ಭಾಗದಲ್ಲಿ ಕಂಡುಬರುವಂಥದ್ದು. ಯಾವ ರಾಷ್ಟ್ರದಲ್ಲಿದೆ ಅದು? ಆಸ್ಟ್ರೇಲಿಯಾದಲ್ಲಿ ಕಂಡುಬರುವಂತಹ ಒಂದು ಪ್ರಮುಖ ಸರೋವರವಾಗಿರುತ್ತೆ. ಜಸ್ಟ್ ನಮಗೆ ಎಕ್ಸಾಮ್ ದೃಷ್ಟಿಯಿಂದ ನೋಡೋದಾದರೆ ಎಲ್ಲಿದೆ ಅಂತ ಕೇಳಿದರೆ ಆಸ್ಟ್ರೇಲಿಯಾ ಅಂತ ತಿಳ್ಕೊಂಡ್ರೆ ಸಾಕಾಗತ್ತೆ. ಓಕೆ ಸ್ನೇಹಿತರೆ, ಒಂಬತ್ತನೇ ಪ್ರಶ್ನೆಗೆ ಹೋಗೋಣ. ಭಾರತದ ಜನಸಂಖ್ಯಾ ಇತಿಹಾಸದಲ್ಲಿ ಡ್ಯಾಶ್ ವರ್ಷವನ್ನು ಗ್ರೇಟ್ ಡಿವೈಡರ್ ಅಂತ ಕರೆಯುತ್ತಾರೆ. ಓಕೆ, ಸೊ ಆ ಗ್ರೇಟ್ ಡಿವೈಡರ್ ಅಂತ ಕರೆಯುವಂಥದ್ದು, ಜನಸಂಖ್ಯಾ ವಿಭಾಗ ವರ್ಷ ಅಂತ ಕರೆಯುವಂಥದ್ದು ಯಾವ ವರ್ಷವನ್ನು? 1921ನ್ನು ಭಾರತದ ಜನಸಂಖ್ಯಾ ಮಹಾವಿಭಾಗ ವರ್ಷ ಅಂತಲೇ ಕರಿತೀವಿ. ಕಡಿಮೆ ಜನಸಂಖ್ಯಾ ಬೆಳವಣಿಗೆ ದರವನ್ನು ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಅದಾದ ನಂತರ ಜನಸಂಖ್ಯೆಯ ಪ್ರಮಾಣ ಹೆಚ್ಚಾಗ್ತಾ ಹೋಗ್ತಾ ಇರುತ್ತೆ. ನೆಕ್ಸ್ಟ್ 10ನೇ ಪ್ರಶ್ನೆಗೆ ಹೋಗೋಣ. ಅಪತಾನಿಗಳು ಇಲ್ಲಿ ಕಂಡುಬರುವ ಬುಡಕಟ್ಟು ಜನಾಂಗರಾಗಿರ್ತಾರೆ. Apatanis are the tributes are found in ಅಂತ ಕೇಳ್ತಾರೆ, ಟ್ರೈಬ್ಸ್ are found in ಅಂತ ಕೇಳ್ತಾರೆ. ಹಿಮಾಚಲ್ ಪ್ರದೇಶದಲ್ಲಿದ್ದಾರೋ, ನಾಗಾಲ್ಯಾಂಡಲ್ಲೋ ಅಥವಾ ಸಿಕ್ಕಿಮೋ, ಅರುಣಾಚಲ್ ಪ್ರದೇಶ್ ಅಂತ ಆಪ್ಷನಲ್ಲಿದೆ. ಅದಕ್ಕೆ ಸರಿಯಾದಂಥ ಉತ್ತರ ಯಾವುದಪ್ಪ ಅಂದರೆ ಅರುಣಾಚಲ ಪ್ರದೇಶದಲ್ಲಿ ಕಂಡುಬರ್ತಾರೆ. ಯಾವ ಜನಾಂಗ? ಅಪತಾನಿಗಳು ಕಂಡುಬರುವಂತಹ ಬುಡಕಟ್ಟು ಜನಾಂಗಗಳು ಯಾವ ರಾಜ್ಯದಲ್ಲಿದ್ದಾರೆ ಅಂತ ಕೇಳಿದರೆ ಅದು ಅರುಣಾಚಲ ಪ್ರದೇಶದಲ್ಲಿ ಕಂಡುಬರುವಂತಹ ಒಂದು ಜನಾಂಗ, ಸುಬನ್ಸಿರಿ ಜಿಲ್ಲೆಯಲ್ಲಿ ಕಂಡುಬರ್ತಾರೆ.
ಸುಬನ್ ಸಿರಿ ಜಿಲ್ಲೆಯಲ್ಲಿ ಕಂಡುಬರುವಂತಹ ಒಂದು ಪ್ರಮುಖ ಜನಾಂಗವಾಗಿರ್ತಾರೆ. ನೆಕ್ಸ್ಟ್ ಸ್ನೇಹಿತರೆ, 11ನೇ ಪ್ರಶ್ನೆಗೆ ಹೋಗೋಣ. ಹುಲಿ, ಪ್ಯಾಂಥರ್ ಮತ್ತು ಕರಡಿಗೆ ಆಶ್ರಯ ನೀಡಿರುವ ತಡೋಬಾ ರಾಷ್ಟ್ರೀಯ ಉದ್ಯಾನವನ ಎಲ್ಲಿ ನೆಲೆಸಿದೆ? ಓಕೆ, ತಡೋಬಾ ನ್ಯಾಷನಲ್ ಪಾರ್ಕ್ ಅನ್ನುವಂಥದ್ದು ಎಲ್ಲಿದೆ, ಯಾವ ರಾಜ್ಯದಲ್ಲಿದೆ ಅಂತ ಕೇಳಿರುವಂಥದ್ದು. ಅಸ್ಸಾಮಲ್ಲಿ ಅಂತ ಕೇಳಿದರೆ, ನೆಕ್ಸ್ಟು ಚಂದ್ರಾಪುರ ಮಹಾರಾಷ್ಟ್ರ, ಕರ್ನಾಟಕ, ತಮಿಳುನಾಡು ಅಂತ ಕೇಳಿದ್ದಾರೆ. ಸರಿ ಉತ್ತರ ಯಾವುದಪ್ಪ ಅಂದರೆ ಚಂದ್ರಾಪುರ ಮಹಾರಾಷ್ಟ್ರದಲ್ಲಿ ಕಂಡುಬರುವಂಥದ್ದು. ಈ ಚಂದ್ರಾಪುರ ಮಹಾರಾಷ್ಟ್ರದಲ್ಲಿ ಕಂಡುಬರುವಂತಹ ನ್ಯಾಷನಲ್ ಪಾರ್ಕ್ ಯಾವುದು? ತಡೋಬಾ ನ್ಯಾಷನಲ್ ಪಾರ್ಕ್. ಇಲ್ಲಿನ ಪ್ರಮುಖ ಪ್ರಾಣಿಗಳು ಯಾವುದಿದಾವಪ್ಪ ಅಂದರೆ ಹುಲಿ, ಪ್ಯಾಂಥರ್ ಮತ್ತು ಕರಡಿಗಳಿಗೆ ಹೆಚ್ಚು ಇರುವಂತಹ ಒಂದು ರಾಷ್ಟ್ರೀಯ ಉದ್ಯಾನವನವಾಗಿರುತ್ತೆ. ಅಸ್ಸಾಮಲ್ಲಿ ಯಾವುದಿದೆಯಪ್ಪ ಅಂದರೆ ಕಾಜಿರಂಗ ನ್ಯಾಷನಲ್ ಪಾರ್ಕ್ ಇದೆ. ಈ ನ್ಯಾಷನಲ್ ಪಾರ್ಕ್ ಇಂಪಾರ್ಟೆಂಟ್ ಏನಪ್ಪ ಅಂದರೆ ಸಿಂಗಲ್ ಹಾರ್ನಡ್ ರೈನೋಸಾರ್ಗಳು ಕಂಡುಬರ್ತವೆ. ಒಂದು ಕೊಂಬಿನ ಗೇಂಡಾಮೃಗಗಳಿಗೆ ಪ್ರಸಿದ್ಧವಾದಂತಹ ಒಂದು ರಾಷ್ಟ್ರೀಯ ಉದ್ಯಾನವನ ಯಾವುದಪ್ಪ ಅಂದರೆ ಅದು ಕಾಜಿರಂಗ ನ್ಯಾಷನಲ್ ಪಾರ್ಕ್. ಕರ್ನಾಟಕದಲ್ಲಿ 5 ರಾಷ್ಟ್ರೀಯ ಉದ್ಯಾನವನಗಳಿದ್ದಾವೆ. ಒಂದು ಬಂಡೀಪುರ, ಸೊ ಎರಡನೇದು ನಾಗರಹೊಳೆ, ಸೊ ಮೂರನೇದು ಕುದುರೆಮುಖ. ನೆಕ್ಸ್ಟು ನಾಲ್ಕನೇದಕ್ಕೆ ಹೋಗೋಣ, ಅಂಸಿ ಅಥವಾ ಅಣಸಿ. ಐದನೇದು ಯಾವುದು ಅಂತ ಕೇಳಿದರೆ ಬನ್ನೇರುಘಟ್ಟ, ಬನ್ನೇರು ಘಟ್ಟಗಳು. ಇವು ಕರ್ನಾಟಕದಲ್ಲಿರುವಂತಹ ಪ್ರಮುಖ 5 ರಾಷ್ಟ್ರೀಯ ಉದ್ಯಾನವನಗಳನ್ನು ನೋಡ್ತೀವಿ. ಸೊ ಒಟ್ಟಾರೆಯಾಗಿ ನೋಡೋದಾದರೆ ಈ 11ನೇ ಪ್ರಶ್ನೆಗೆ ಸರಿ ಉತ್ತರ ಯಾವುದು? ಚಂದ್ರಾಪುರ ಮಹಾರಾಷ್ಟ್ರದಲ್ಲಿ ಕಂಡುಬರುತ್ತೆ. 12ನೇ ಪ್ರಶ್ನೆಗೆ ಹೋಗೋಣ. ಕಾಲ್ಗುರ್ಲಿ ಮತ್ತು ಕೂಲ್ಗಾರ್ಡಿ ಚಿನ್ನದ ಗಣಿಗಳು ಪ್ರಸಿದ್ಧವಾದ ಸ್ಥಳ ಎಲ್ಲಿದೆ ಅಂತ ಕೇಳಿದ್ದಾನೆ. ಹಾಗಾದರೆ ಈ ಕೂಲ್ಗಾರ್ಡಿ ಕಾಲ್ಗುರ್ಲಿ ಯಾವುದಕ್ಕೆ ಫೇಮಸ್ ಅಪ್ಪ ಅಂತ ಕೇಳಿದರೆ ಇದು ಗೋಲ್ಡ್ ಮೈನಿಂಗ್ ಇರುವಂತಹ ಪ್ಲೇಸ್ ಆಗಿರುತ್ತೆ, ಚಿನ್ನ ಸಿಗುವಂತಹ ಸ್ಥಳವಾಗಿರುತ್ತೆ. ಅದು ಯಾವುದರಲ್ಲಿ ಇದೆ ಅಂತ ಕೇಳಿದಾಗ ಮ್ಯಾಪಲ್ಲಿ ನೋಡಿಬಿಡಿ, ಇದು ಯಾವ ಕಾಂಟಿನೆಂಟ್? ಇದು ಆಸ್ಟ್ರೇಲಿಯಾ ಖಂಡದಲ್ಲಿ ಕಂಡುಬರುವಂಥದ್ದು. ಈ ಆಸ್ಟ್ರೇಲಿಯಾದಲ್ಲಿ ಪಶ್ಚಿಮ ಆಸ್ಟ್ರೇಲಿಯಾ ಅಂತ ಭಾಗ ಇದು, ಪಶ್ಚಿಮ ಆಸ್ಟ್ರೇಲಿಯಾ. ವೆಸ್ಟರ್ನ್ ಆಸ್ಟ್ರೇಲಿಯಾದಲ್ಲಿ ಎಲ್ಲಿದೆಯಲ್ಲ ಇದೇ ಕಾಲ್ಗುರ್ಲಿ, ಅದರ ಕೆಳಭಾಗ ಇದೆಯಲ್ಲ ಇದೇ ಕೂಲ್ಗಾರ್ಡಿ. ಹಾಗಾದರೆ ಕಾಲ್ಗುರ್ಲಿ ಕೂಲ್ಗಾರ್ಡಿ ಅನ್ನುವಂಥದ್ದು ಯಾವ ಒಂದು ಕಾಂಟಿನೆಂಟಲ್ಲಿದೆ ಅಥವಾ ರಾಷ್ಟ್ರದಲ್ಲಿದೆ ಅಂತ ಕೇಳಿದರೆ ಆಸ್ಟ್ರೇಲಿಯಾದಲ್ಲಿ ಕಂಡುಬರುವಂಥದ್ದು. ಯಾವ ಆಸ್ಟ್ರೇಲಿಯಾದಲ್ಲಿದೆ ಅಂತ ಕೇಳಿದರೆ ಪಶ್ಚಿಮ ಆಸ್ಟ್ರೇಲಿಯಾದಲ್ಲಿ ಕಂಡುಬರುತ್ತೆ. ಪಶ್ಚಿಮ ಆಸ್ಟ್ರೇಲಿಯಾದಲ್ಲಿ ಕಂಡುಬರುವಂತಹ ಪ್ರಮುಖವಾದಂತಹ ಒಂದು ಗಣಿ ಪ್ರದೇಶ, ಗೋಲ್ಡ್ ಮೈನಿಂಗ್ ಪ್ಲೇಸಸ್ ಆಗಿರುತ್ತೆ. ಓಕೆ, ಸೊ ನೋಡಿ ಸ್ನೇಹಿತರೆ, ಇಷ್ಟು ಕೂಡ ಪ್ರಮುಖವಾದಂತಹ ಒಂದು ಜಿಯೋಗ್ರಫಿ ರಿಲೇಟೆಡ್ ಪ್ರಶ್ನೆಗಳಾಗಿರ್ತವೆ. ಸೊ ಈ ವಿಡಿಯೋನ ಇಲ್ಲಿವರೆಗೆ ವಾಚ್ ಮಾಡೋದಕ್ಕೆ ನಿಮಗೆಲ್ರಿಗೂ ಕೂಡ ವಂದಿಸ್ತಾ ಇವತ್ತಿನ ಒಂದು ಕಾನ್ಸೆಪ್ಟನ್ನು ಮುಗಿಸ್ತೀನಿ ಸ್ನೇಹಿತರೆ. Thank you, thank you very much.